ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಶಾಸಕ ಡಾಕ್ಟರ್ ಸಿಎನ್ ಬಾಲಕೃಷ್ಣ ಅವಿರೋಧ ಆಯ್ಕೆ. ಎರಡನೇ ಬಾರಿಗೆ ಅಧ್ಯಕ್ಷ ಹುದ್ದೆ ಪಡೆದ ಬಾಲಕೃಷ್ಣರವರು ಜೆಡಿಎಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮ. ಪರಿಸರ ಪ್ರೇಮಿ ಚಾನ ಅಶೋಕ್ ರವರ ಹುಟ್ಟುಹಬ್ಬವನ್ನ ಪಟ್ಟಣದ ಮಂಗಳೂರು ಪಿಯು ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಕೂಡಿ ಆಚರಣೆ. ಗಿಡ ನೆಟ್ಟು ಪರಿಸರ ಉಳಿಸುವ ಪ್ರತಿಜ್ಞೆ ಮಾಡಿದ ವಿದ್ಯಾರ್ಥಿಗಳು. ಗಿಡ ಮರ ಇದ್ದರಷ್ಟೇ ನಾವುಗಳು ಎಂದ ಪರಿಸರ ಪ್ರೇಮಿ. ನಾಲ್ಕು ಅಡಿ ಜಾಗಕ್ಕಾಗಿ ನಡೆದ ಜಗಳ ಓರ್ವನ ಬಲಿಗೆ ಕಾರಣ. ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ಬುಧವಾರದಂದು ಘಟನೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ನಡುವೆ ನಡೆದ ಜಗಳದಲ್ಲಿ ಅಣ್ಣ ದಯಾನಂದ್ ಸಾವು. ಕೊಲೆಗೆ ದಮ್ಮನಿಂಗಳ ಪಂಚಾಯಿತಿ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ಕಾರಣವೆಂದು ಗ್ರಾಮಸ್ಥರಿಂದ ತಹಶೀಲ್ದಾರ್ಗೆ ಗುರುವಾರದಂದು ಮನವಿ ಸಲ್ಲಿಕೆ. ತಿರುಮಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಚಾಲನೆ ನೀಡಿದ ವೈದ್ಯ ಡಾಕ್ಟರ್ ರಮೇಶ್ ಬಾಬುರವರು ವ್ಯಾಪಾರೀಕರಣದಿಂದ ಸೇವೆ ಮರೀಚಿಕೆಯಾಗಿದೆ ಎಂಬುದಾಗಿ ಹೇಳಿಕೆ.
ವಾರ್ತೆಗಳ ವಿವರ. ರಾಜ್ಯದ ಪ್ರಭಾವಿ ಸಮಾಜಗಳಲ್ಲೊಂದಾದ ಒಕ್ಕಲಿಗರ ಸಮುದಾಯವನ್ನ ಪ್ರತಿನಿಧಿಸುವ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರದಂದು ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವ ಸಮುದಾಯ ಒಕ್ಕಲಿಗರ ಸಮುದಾಯ. ಸಮುದಾಯದ ಹೆಮ್ಮೆಯ ಸಂಸ್ಥೆ ರಾಜ್ಯ ಒಕ್ಕಲಿಗರ ಸಂಘ. ಇಂತಹ ಸಂಘಕ್ಕೆ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿರುವ ಶಾಸಕ ಸಿಎನ್ ಬಾಲಕೃಷ್ಣರವರು ತಾಲೂಕಿನ ಗರಿಮೆಯನ್ನ ಹೆಚ್ಚಿಸಿದ್ದಾರೆ. ಹಾಸನ ಜಿಲ್ಲೆಯಿಂದ ಮೂರನೇ ಅವಧಿಗೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಬಾಲಕೃಷ್ಣರವರು ಮೂರನೇ ಅವಧಿಯ ಆರಂಭದಲ್ಲೇ ಸಂಘಕ್ಕೆ ಅಧ್ಯಕ್ಷರಾಗಿದ್ದವರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದ ತರುವಾಯ ರಾಜಕೀಯ ಮೇಲಾಟದ ನಂತರ ಅವರು ಅಧ್ಯಕ್ಷ ಗಾದಿಯಿಂದ ಇಳಿಯಬೇಕಾಯಿತು. ಆರೇಳು ತಿಂಗಳ ನಂತರ ಇದೀಗ ಮತ್ತೆ ಅಧ್ಯಕ್ಷರಾಗುವ ಮೂಲಕ ತಮ್ಮ ಅಭಿವೃದ್ಧಿ, ಪ್ರಾಮಾಣಿಕತೆಗೆ ಅಧ್ಯಕ್ಷ ಗಾದಿ ಅವರನ್ನ ಮತ್ತೊಮ್ಮೆ ಹುಡುಕಿಕೊಂಡು ಬಂದಿದೆ. ಅಧ್ಯಕ್ಷರಾಗಿದ್ದ ಹನುಮಂತಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಗುರುವಾರದಂದು ಚುನಾವಣೆ ನಿಗದಿಯಾಗಿತ್ತು. ಸಿಎನ್ ಬಾಲಕೃಷ್ಣರವರನ್ನ ಹೊರತುಪಡಿಸಿ ಮತ್ಯಾರೂ ಕಣದಲ್ಲಿಲ್ಲದ ಕಾರಣ ಅವರ ಆಯ್ಕೆಯು ಅವಿರೋಧವಾಗಿತ್ತು. ನೂತನವಾಗಿ ಅಧ್ಯಕ್ಷರಾದ ಸಿಎನ್ ಬಾಲಕೃಷ್ಣರವರನ್ನ ಸಂಘದ ಪದಾಧಿಕಾರಿಗಳು, ಎಲ್ಲ ನಿರ್ದೇಶಕರು ಅಭಿನಂದಿಸಿದರು. ಇನ್ನು ತಾಲೂಕಿನಲ್ಲಿ ಬೆಂಗಳೂರಿಗೆ ತೆರಳಿದ್ದ ಬಾಲಕೃಷ್ಣರವರ ಅಭಿಮಾನಿಗಳು, ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇತ್ತ ಚನ್ನರಾಯಪಟ್ಟಣದಲ್ಲಿಯೂ ವಿಜಯೋತ್ಸವ ಆಚರಿಸಲಾಯಿತು.
ಒಕ್ಕಲಿಗರ ಸಂಘಕ್ಕೆ, ಸಿ ಎನ್ ಬಾಲಕೃಷ್ಣಕ್ಕೆ, ಸಿಂಹದ ಮರಿ ಸಿ ಎನ್ ಬಾಲಕೃಷ್ಣಕ್ಕೆ,
ಎಚ್ ಡಿ ಕುಮಾರಸ್ವಾಮಿಗೆ, ಎಚ್ ಡಿ ದೇವೇಗೌಡಕ್ಕೆ, ಡಾಕ್ಟರ್ ಸಿ ಎಂ ಬಾಲಕೃಷ್ಣಕ್ಕೆ, ಎರಡನೇ ಬಾರಿಗೆ ಡಾಕ್ಟರ್ ಸಿ ಎಂ ಬಾಲಕೃಷ್ಣಕ್ಕೆ.
ಡಬ ಡಬ ಡಬ್ಬು ಡಬ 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 ಡಬ್ಬು ಡಬ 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 ಡಬ್ಬು ಡಬ.
ಐಸು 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 ಐಸು.
ಸಿಂಹದ ಮರಿ ಸಿ ಎಂ ಬಾಲಕೃಷ್ಣಕ್ಕೆ, ಸಿಂಹದ ಮರಿ ಸಿ ಎಂ ಬಾಲಕೃಷ್ಣಕ್ಕೆ.
ಜಿಲ್ಲೆನಲ್ಲಿ ನಮ್ಮ ಸಮಾಜದ ಒಂದು ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಿರ್ತಕ್ಕಂಥ ಮಂಜಣ್ಣವ್ರ ಜೊತೆ ಅವರು ಕೂಡ ಇವತ್ತು ಸಭಾಧ್ಯಕ್ಷರಾಗಿ ಅವರು ಮತ್ತು ಬಾಲು ಅವರು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರ ಒಂದು ಸಹಕಾರ, ಒಂದು ನಾಯಕತ್ವ, ಅದರ ನಿಟ್ಟಿನಲ್ಲಿ ಇವತ್ತು ನಮ್ಮ ರಘುಗೌಡ ನನ್ನ ಸಹೋದರ, ಬಹುಶಃ ಈ ಒಂದು ಪ್ರಕ್ರಿಯೆಗೆ ಐದಾರು ಏಳು ಹತ್ತು ದಿವಸದಿಂದನೂ ಕೂಡ ನಮ್ಮೆಲ್ಲ ನಿರ್ದೇಶಕ ಬಂಧುಗಳಿಗೆ ಒಂದು ಅಣ್ಣ ತಮ್ಮಂದಿರ ರೀತಿ ನಮಗೆ ಆತಿಥ್ಯವನ್ನು ನೀಡಿ ಈ ಪ್ರಕ್ರಿಯೆಗೆ ಶಕ್ತಿ ನೀಡಿ, ಬಹುಶಃ ಯಾವುದೇ ಒಂದು ಅಧಿಕಾರಕ್ಕೂ ಕೂಡ ಇಲ್ಲದವರೇ ಬಾಲಣ್ಣವ್ರ ಅಧ್ಯಕ್ಷ ಆಗಬೇಕು, ಈ ಟೀಮ್ ಬರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರಘುಗೌಡರ ಕೊಡುಗೆನ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಅವರು ಕೂಡ ವಿಶೇಷವಾಗಿ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಭವಿಷ್ಯ ಇದೆ, ಅವರಿಗೆ ನಮ್ಮ ದೊಡ್ಡ ಸಹಕಾರ ನಮ್ಮ ಮಂಡಳಿಯ ಒಂದು ವತಿಯಿಂದನೂ ಕೂಡ ಇದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪೂರ್ಣೇಶ್ ಚಿಕ್ಕಮಗಳೂರು ಕ್ಷೇತ್ರದಿಂದ ಆಯ್ಕೆಯಾಗಿ ನೇರ ನಡೆನುಡಿಗೆ ಇವತ್ತು ಕಮಿಟಿಯ ಒಂದು ಇದಕ್ಕೆ ಆಗಿಂದಾಗೆ ಸಲಹೆಗಳು ನೀಡಿ ಯಶಸ್ವಿಗೆ ಸಹಕಾರ ನೀಡಿ ಪೂರ್ಣೇಶ್ವರು ಕಾರ್ಯನಿಮಿತ್ತ ಅವರು ಕೂಡ ಹೋಗಿರುವಂಥದ್ದನ್ನು ಕೂಡ ಅವರ ಒಂದು ಹೋರಾಟವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು ನಮ್ಮೆಲ್ಲರ ಚಿಂತನೆ ಪೂಜ್ಯ ಶ್ರೀಗಳು ನಮ್ಮ ಸಮಾಜದ ಎಲ್ಲ ನಾಯಕರುಗಳು ಇವತ್ತು ಪಕ್ಷ ಪಕ್ಷಾತೀತವಾಗಿ ಅವರೆಲ್ಲ ಸಲಹೆಯನ್ನು ತೆಗೆದುಕೊಂಡು ಹಿಂದೆ ಸುಮಾರು ಹದಿನಾರು ತಿಂಗಳ ಆಡಳಿತದಲ್ಲಿ ಏನು ಒಳ್ಳೆಯ ಆಡಳಿತವನ್ನು ಕೊಟ್ಟು ಆ ನಿಟ್ಟಲ್ಲಿ ಮುಂದೆನೂ ಕೂಡ ನಮ್ಮ ಜೈಮುತ್ತು ಅವರು ಅವರು ಕೂಡ ಜವಾಬ್ದಾರಿಯುತವಾಗಿ ಸಂಸ್ಥೆಯಲ್ಲಿ ಒಂದು ಸೇವೆಯನ್ನು ಕೂಡ ಸಲ್ಲಿಸಿರುವಂಥ ಒಂದು ಸಂದರ್ಭ. ಮುಂದೂ ಕೂಡ ನಮಗೆ ಸಿಕ್ಕಿರುವಂಥ ಅವಕಾಶವನ್ನು ಒಂದು ಒಳ್ಳೆಯ ರೀತಿ ಸದ್ಬಳಕೆ ಮಾಡಿಕೊಂಡು ಎಲ್ಲ ನಮ್ಮ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಮತ್ತು ನಿರ್ದೇಶಕರುಗಳ ಸಹಕಾರದೊಂದಿಗೆ ನಮ್ಮ ಸಮಾಜದ ಗೌರವಾನ್ವಿತ ನೆಚ್ಚಿನ ಎಲ್ಲ ಮುಖಂಡರುಗಳ ಒಂದು ಸಲಹೆ ಮಾರ್ಗದರ್ಶನದೊಂದಿಗೆ ಈ ಒಂದು ರಾಜ್ಯ ಒಕ್ಕಲಿಗರ ಸಂಘದ ಗೌರವಾನ್ವಿತ ಅಧಿಕಾರಿಗಳು ಮತ್ತು ನೌಕರ ವರ್ಗದ ಸಹಕಾರದೊಂದಿಗೆ ಇವತ್ತು ನಾವು ಈ ಒಂದು ರಾಜ್ಯ ಒಕ್ಕಲಿಗರ ಸಂಘವನ್ನು ಒಂದು ಉನ್ನತ ಮಟ್ಟಕ್ಕೆ ದಾಪುಗಾಲಾಗ್ತಕ್ಕಂಥದ್ದಕ್ಕೆ ಇನ್ನೂ ಕೂಡ ಹೆಚ್ಚಿನ ರೀತಿ ಕಾಯ ವಾಚ ಮನಸ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಮತ್ತೊಮ್ಮೆ ಇವತ್ತು ನಮ್ಮ ಒಂದು ಪ್ರಕ್ರಿಯೆಗೆ ನಮ್ಮ ಪೂಜ್ಯ ದೇವೇಗೌಡರ ಒಂದು ಆಶೀರ್ವಾದ, ಅದ್ರ ಜೊತೆಯಲ್ಲಿ ಇವತ್ತು ಕುಮಾರಣ್ಣವರ ಒಂದು ಆಶೀರ್ವಾದ, ಅದೇ ರೀತಿ ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಇವತ್ತು ಅಶೋಕ್ ಅಣ್ಣವರ ಸಹಕಾರ ಆಶೀರ್ವಾದ, ಈ ರಾಜ್ಯದ ಗೌರವಾನ್ವಿತ ಒಂದು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಒಂದು ಸಹಕಾರ, ಒಂದು ಆಶೀರ್ವಾದ ತುಂಬಿ ಇದು ಇನ್ನೂ ಸರ್ಕಾರದ ಎಲ್ಲ ಹಲವಾರು ನಾಯಕರುಗಳ ಒಂದು ಸಹಕಾರ, ಏಕೆಂದರೆ ಪಕ್ಷಾತೀತವಾಗಿ, ಏಕೆಂದರೆ ಈ ಒಂದು ಸ್ಥಾನದಲ್ಲಿ ನಾವು ಕೂತಂಥ ಸಂದರ್ಭದಲ್ಲಿ ಇದು ನಾವು ಎಲ್ಲ ಆ ಪಕ್ಷದಲ್ಲೂ ಕೂಡ ನಮ್ಮ ಸಮಾಜದ ಒಬ್ಬ ನಾಯಕರುಗಳೇನಿದ್ದಾರೆ ಅವರೆಲ್ಲರ ಶಾಸಕರಿರ್ಬೋದು, ಗೌರವಾನ್ವಿತ ಮಂತ್ರಿವರ್ಯರಿರ್ಬೋದು, ಅವರೆಲ್ಲರ ಸಹಕಾರವನ್ನು ತೆಗೆದುಕೊಂಡು ಈ ಒಂದು ಸಂಘವನ್ನು ಒಂದು ಉತ್ತಮ ದಾರಿನಲ್ಲಿ ಕೊಂಡೊಯ್ತಕ್ಕಂಥದ್ದಕ್ಕೆ ಎಲ್ಲ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಆಡಳಿತ ಮಂಡಳಿಯ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ನಮ್ಮ ಸಮಾಜದ ಬಂಧುಗಳು ಅದನ್ನು ತಿದ್ದುವಂಥ ಶಕ್ತಿ ನಮ್ಮ ಸಮಾಜದ ಬಂಧುಗಳಿಗೂ ಕೂಡ ವಿಶೇಷವಾಗಿದೆ. ಅದನ್ನು ನಾವು ಯಾವತ್ತೂ ಕೂಡ ಸಲಹೆ ರೂಪದಲ್ಲಿ ಸ್ವೀಕರಿಸಿ ಈ ಸಂಘವನ್ನು ನಾವು ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ನಿಟ್ಟಿನಲ್ಲಿ ಸಹಕಾರವನ್ನು ನೀಡ್ತೇವೆ. ಇವತ್ತು ಸಂಘ ಒಂದು ಸಂಪನ್ಮೂಲದ ದೃಷ್ಟಿನಲ್ಲೂ ಕೂಡ ದಾಪುಗಾಲನ್ನು ಹಾಕ್ತಾ ಇದೆ. ಇವತ್ತು ಹೆಚ್ಚುವರಿ ನೂರ ಮೆಡಿಕಲ್ ಕಾಲೇಜಿನಲ್ಲಿ ಹೆಚ್ಚುವರಿ ನೂರು ಹೆಚ್ಚುವರಿ ಸೀಟುಗಳಿಗೂ ಕೂಡ ತಗೊಂಡು ಸಂಪನ್ಮೂಲ ಹೆಚ್ಚಾಗ್ತಕ್ಕಂಥದ್ದಕ್ಕೆ ಕ್ವಾಲಿಟಿ ಒಂದು ಆರೋಗ್ಯ ಸೇವೆಯನ್ನು ಕೊಡುವಂಥದ್ದಕ್ಕೂ ಕೂಡ ಮುಂದಿನ ದಿನಗಳ ಆಸಕ್ತಿ ವಹಿಸಿ ನಾವು ಸಹಕಾರವನ್ನು ನೀಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಕಾನೂನಿನ ರೀತಿಯಲ್ಲಿ ನಮ್ಮ ಕೋನಪ್ಪ ರೆಡ್ಡಿಯವರು.
ಗಿಡ, ಮರ, ಹಸಿರು, ಪ್ರಕೃತಿಗಳ ಕುರಿತಾಗಿ ಸದಾ ಚಿಂತಿಸುವ, ಚಿಂತಿಸಿದ್ದನ್ನ ಕಾರ್ಯರೂಪಕ್ಕೆ ತಂದು ಉತ್ತಮ ಪರಿಸರ ನಿರ್ಮಾಣಕ್ಕೆ ಶ್ರಮಿಸುತ್ತಿರುವ ಪರಿಸರ ಪ್ರೇಮಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಚಾನಾ ಅಶೋಕ್ ರವರ ಹುಟ್ಟುಹಬ್ಬದ ಆಚರಣೆಯನ್ನ ಅವರ ಸ್ನೇಹಿತರು, ಹಿತೈಷಿಗಳು ಕೂಡಿ ಪಟ್ಟಣದ ಮಂಗಳೂರು ಪಿಯು ಕಾಲೇಜಿನಲ್ಲಿ ಗಿಡ ನೆಡುವ ಅಭಿಯಾನದ ಮೂಲಕ ವಿಶೇಷವಾಗಿ ಆಚರಿಸಲಾಯಿತು.
ಪಟ್ಟಣದ ಡಿ ಕಾಳೇನಹಳ್ಳಿ ರಸ್ತೆಯಲ್ಲಿನ ಮಂಗಳೂರು ಪಿಯು ಕಾಲೇಜು ಆವರಣದಲ್ಲಿ ಪರಿಸರ ಪ್ರೇಮಿಯ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಆಚರಣೆಯ ಸಲುವಾಗಿ ಕಾಲೇಜಿನ ಆವರಣದಲ್ಲಿ ಗಿಡಗಳನ್ನು ನೆಡಲಾಯಿತು. ಈ ಮೂಲಕ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸೇರಿ ಪರಿಸರ ಉಳಿಸುವ ಕುರಿತಾಗಿ ಪರಿಸರ ಪ್ರತಿಜ್ಞೆಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದು ಪರಿಸರ ಪ್ರೇಮಿ ಅಶೋಕ್ ಮಾತನಾಡಿ, ಗಿಡಗಳನ್ನು ನೆಡುವ ಮೂಲಕ ಪ್ರತಿಯೊಬ್ಬರೂ ಮರ ಗಿಡಗಳನ್ನು ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು. ನಮ್ಮ ಇರುವಿಕೆಗೆ ಕಾರಣವಾಗಿರುವ ಮರ ಗಿಡಗಳನ್ನು ಬೆಳೆಸಬೇಕು, ಪ್ರೀತಿಸಬೇಕು. ಮನುಷ್ಯ ಇಂದು ವಿಲಾಸಿ ಜೀವನಕ್ಕೆ ಮಾರು ಹೋಗಿ ನಿಸರ್ಗ ಪ್ರಕೃತಿಯನ್ನ ನಾಶ ಮಾಡುತ್ತಿದ್ದಾನೆ. ಮನುಷ್ಯನಿಗಾಗಿ ಹುಟ್ಟಿದ ಮೇಲೆ ಪ್ರಕೃತಿಗೆ ಏನನ್ನಾದರೂ ಕೊಡುಗೆ ನೀಡುವಲ್ಲಿ ಮುಂದಾಗಬೇಕು. ಪರಿಸರದ ನಾಶದಿಂದ ಆಮ್ಲಜನಕದ ಕೊರತೆಯೂ ಉಂಟಾಗಿದೆ. ಆಮ್ಲಜನಕದ ಕೊರತೆಯನ್ನ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಮುಂದೆ ಗಿಡ ಮರಗಳನ್ನು ಬೆಳೆಸುವ ಮೂಲಕ ನೀಗಬಹುದೆಂದರು. ಮುಂದೆ ಶುದ್ಧ ಗಾಳಿ ಇಲ್ಲದೆ ಸಾವು ನೋವುಗಳು ಸಂಭವಿಸುವ ಸಂದರ್ಭ ಉಂಟಾಗಬಹುದೆಂದು ಕಳವಳವನ್ನು ವ್ಯಕ್ತಪಡಿಸಿದರು. ಅವರು ಪರಿಸರ ಜಾಗೃತಿಯನ್ನ ಎಲ್ಲ ಗ್ರಾಮಗಳಲ್ಲೂ ಗಿಡ ಮರಗಳನ್ನು ಪೋಷಣೆ ಮಾಡುವಂತೆ ಅರಿವು ಮೂಡಿಸಬೇಕೆಂದು ತಿಳಿಸಿದರು.
ಮನುಷ್ಯನಾಗಿ ಹುಟ್ಟಲಿಕ್ಕಾಗದ್ರು ಕೂಡ ಮರಿದುಂಬಿಯಾಗಿಯೋ ಕೋಗಿಲೆಯಾಗಿಯೋ ಹುಟ್ಟುವಂಥ ಅವಕಾಶ ಕೊಡಪ್ಪ ಅಂತ. ಅಂದರೆ ನಮ್ಮ ಹುಟ್ಟಿದ ಊರಿನ ಋಣ ಈ ಒಂದು ಜನ್ಮದಲ್ಲಿ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಮುಂದಿನ ಜನ್ಮ ಅನ್ನೋದಿದೆ, ಮನುಷ್ಯನಾಗಿ ಹುಟ್ಟಲೇ ಹೋದರೂ ಕೂಡ ಪರವಾಗಿಲ್ಲ, ತುಂಬಿಯಾಗಿಯೋ ಕೋಗಿಲೆಯಾಗಿಯೋ ಹುಟ್ಟಿ ಈ ಮಣ್ಣಿನ ಋಣವನ್ನು ತೀರಿಸ್ಬೇಕು ಅಂತ ಪಂಪ ಹೇಳ್ತಾನೆ. ನಮ್ಮ ಪೂರ್ವಜರು ಹೇಳ್ತಾರೆ, ಬೆಳಗೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯುವಂಥ ಈ ಪ್ರಕೃತಿಯನ್ನು, ಈ ಮಣ್ಣನ್ನು, ಈ ಕಾಡನ್ನು, ನದಿಗಳನ್ನು, ಸರೋವರಗಳನ್ನು ಅವರೆಲ್ಲ ನೆನೀತಾಯಿದ್ರು. ಅದರಿಂದ ಅವರೆಲ್ಲ ಸಂತೋಷದ ನೆಮ್ಮದಿಯ ಬದುಕನ್ನು ಬದುಕ್ತಾಯಿದ್ರು. ಜಾಗತೀಕರಣದಿಂದಾಗಿ ಇವತ್ತು ಮನುಷ್ಯ ವಿಲಾಸಿ ಜೀವನಕ್ಕೆ ಮಾರು ಹೋಗಿದ್ದಾನೆ. ವಿಲಾಸಿ ಜೀವನವನ್ನು ಮಾಡಿದಷ್ಟು ತನ್ನ ಬದುಕಿನಲ್ಲಿ ನಿಸರ್ಗವನ್ನು, ಪ್ರಕೃತಿಯನ್ನು ನಾಶ ಮಾಡ್ತಾ ಹೋಗ್ತಾ ಇದ್ದಾನೆ. ಮಿಲ್ಲರ್ ಹೇಳ್ತಾರೆ, ಬರುವಾಗ ಬೆತ್ತಲೆ, ಹೋಗುವಾಗ ಕತ್ತಲೆ, ನಡುವೆ ಬರೀ ಕತ್ತಲೆ ಕತ್ತಲೆ ಕತ್ತಲೆ. ಹುಟ್ಟು ಸಾವುಗಳ ನಡುವೆ ನಾವು ಮಾಡುವಂಥ ಕೆಲಸ ಸಮಾಜಮುಖಿಯಾಗಿರಬೇಕು. ಹುಟ್ಟಿದವರೆಲ್ಲರೂ ಕೂಡ ಸಾಯ್ತಾರೆ, ಆದರೆ ಹುಟ್ಟು ಸಾವಿನ ಮಧ್ಯದಲ್ಲಿ ಅವನ ಬದುಕಿನಲ್ಲಿ ಅವನು ಮಾಡಿದಂಥ ಒಳ್ಳೆಯ ಕೆಲಸದಿಂದ ಎಲ್ಲರ ಮನಸ್ಸಿನಲ್ಲಿ ಉಳಿತಾನೆ. ಅವರು ಸತ್ರು ಕೂಡ ಬದುಕಿದಂಗೆ. ಯಾಕೆಂದರೆ ಅವ್ರು ಮಾಡಿದಂಥ ಒಳ್ಳೆಯ ಕೆಲಸಗಳು, ಸಮಾಜಮುಖಿಯಾದಂಥ ಕೆಲಸಗಳು ಸಮಾಜದ ಅಂತಃಕರಣದವನ ಒಳಗೆ ಪ್ರವೇಶ ಮಾಡಿರ್ತದೆ. ಅದರಿಂದ ಇವತ್ತು ರಾಜ್ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಬಸವಣ್ಣ ಇರ್ಬೋದು, ಇವರೆಲ್ಲ ಅಂಬೇಡ್ಕರ್ ಇರ್ಬೋದು, ಇವರೆಲ್ಲ ಮಾಡಿದಂಥ ಸಮಾಜಮುಖಿ ಕೆಲಸದಿಂದ ಸತ್ರು ಕೂಡ ಬದುಕಿದ್ದಾರೆ. ಅವರು ಕೊಟ್ಟಂಥ ಸಂದೇಶಗಳು, ಅವ್ರು ಸಾರಿದಂಥ.
ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ ಮಾತನಾಡಿ, ವಿದ್ಯಾರ್ಥಿಗಳು ಎರಡು ವರ್ಷದ ಪದವಿ ಪೂರ್ವ ಶಿಕ್ಷಣವನ್ನು ಅತ್ಯಂತ ಶ್ರದ್ಧೆಯಿಂದ ಕಲಿಯಬೇಕು. ಕಷ್ಟಪಟ್ಟು ಕಾಲೇಜಿಗೆ ಕಳುಹಿಸುವ ತಂದೆ ತಾಯಿಗಳ ಕಷ್ಟವನ್ನು ನೀಗುವ ಮಹತ್ತರ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ. ಇದರೊಂದಿಗೆ ಪರಿಸರ ಕಾಳಜಿ ಬೆಳೆಸಿಕೊಳ್ಳಬೇಕು. ಪರಿಸರ ಪ್ರೇಮಿ ಚಾನಾ ಅಶೋಕ್ರಂತವರು ನಿಮಗೆ ಪ್ರೇರಣೆಯಾಗಬೇಕು. ಅವರಂತೆ ಆಗದಿದ್ದರೂ ಅವರು ನಡೆದ ದಾರಿಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ನಡೆದರೆ ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರವನ್ನು ಕಟ್ಟಿಕೊಡಲು ಸಾಧ್ಯವೆಂದರು. ಇದೇ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯ ಕಾರ್ಯದರ್ಶಿಗಳಾದ ಮಹದೇವ್ರವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಜಗದೀಶ್, ಪ್ರಧಾನ ಕಾರ್ಯದರ್ಶಿಗಳಾದ ಸಿದ್ದೇಶ್, ಮಂಗಳೂರು ಪಿಯು ಕಾಲೇಜಿನ ಮುಖ್ಯಸ್ಥರಾದ ಪ್ರದೀಪ್, ಕಾಲೇಜಿನ ಆಡಳಿತಾಧಿಕಾರಿ ಸುಮಂತ್ ಹಾಗೂ ಮಂಗಳೂರು ಪಿಯು ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನೀವು ಎಲ್ಲ ನಾವು ಏಳುವರೆ ಕೋಟಿ ಎಂಟು ಕೋಟಿ ಎಂಟು ಕೋಟಿ ಜನತೆನ ನನ್ನ ಕೈಲಿ ಬದಲು ಮಾಡೋಕ್ಕಾಗಲ್ಲ. ಒಂದು ಎಂಬತ್ತೈದು ಜನನಾರು ನಾನು ಬದಲು ಮಾಡ್ಬೋದು. ನನ್ನ ಶಕ್ತಿ ಇದೆ, ಬದಲು ಮಾಡಿದ್ದೀನಿ ನಾನು. ಅದರಿಂದ ನೀವೊಂದು ಪ್ರತಿಜ್ಞೆ ಮಾಡ್ಬೇಕೀಗ. ಏನು ಪ್ರತಿಜ್ಞೆ ಅಂದರೆ, ನೀವು ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಕ್ಯಾನ್ವಾಸ್ ಮಾಡಬೇಡಿ, ನಿಮ್ಮ ಮನೇಲಿ ನೀವು ಕ್ಯಾನ್ವಾಸ್ ಮಾಡಿ, ಪ್ಲಾಸ್ಟಿಕ್ ಮುಕ್ತ ಮಾಡಿ, ಪ್ಲಾಸ್ಟಿಕ್ ಮುಕ್ತ ಮಾಡಿ ನ್ಯಾಚುರಲ್ ಆಗಿ ನಾವು ಹೇಗಿರ್ಬೇಕು ಅದು ಬದುಕಕ್ಕೆ ನಾವು ಆಸೆ ಪಡೋಣ. ಅದಕ್ಕೋಸ್ಕರ ಎಲ್ಲ ಕೈ ನೀಡಿ ಆ ಪ್ರತಿಜ್ಞಾ ಬೋಧಿನ ನಮ್ಮ ಹಾಂ, ಎಲ್ಲ.
ನಿಜವಾ? ಗಂಡು ಮಕ್ಳು ಹೋಗ್ಬಿಟ್ಟು ಅವ್ರ ತಾಯಿಗೆ ಹೋಗ್ಬಿಟ್ಟು ಸಂಜೆ ಹುಡ್ಕೊಂಡು ಸೆರಗ್ ನುಲಿತಾರೆ. ಅಮ್ಮ ನಾ ಮುಂದವರ ಟೂರ್ ಕರ್ಕೊಂಡು ಹೋಗ್ತಾರೆ ಅಂತ ಅಪ್ಪ ಅಪ್ಪಗೆ ಹೇಳಿದ್ರೆ ಬೈತಾರೆ, ಹೇಳು ಹೇಳು ಅಂತ. ಅನುಭವ ನಂದು. ಮಕ್ ಈ ನಗು ಇರ್ಬೇಕು ಮಕ್ಕಳಲ್ಲಿ. ನೀವು ಎರಡು ವರ್ಷ ಇದು ತಪಸ್ ಮಾಡಿದ್ರಿ, ನಿಮ್ಮ ಜೀವಮಾನದಲ್ಲಿ ನಿಮ್ಮನ್ನು ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ. ಇದು ತಪಸ್ಸಿದು. ನೀವು ಎರಡು ವರ್ಷ ಏನಿದೆ first P U second P U, ನೀವು ಇದನ್ನ ಎರಡು ವರ್ಷ ನಿಮ್ಮ ಮನಸ್ಸನ್ನ ಚಂಚಲವಾಗಿ ಹರಿಬಿಡದಲೆ ದೃಢ ನಿರ್ಧಾರ ಮಾಡ್ಕೊಂಡು ಓದಿದ್ರೆ ನಿಮ್ಮನ್ನು ಮುಟ್ಟಕ್ಕೆ ಯಾರ ಕೈಲೂ ಆಗಲ್ಲ. ನಿಮ್ಮ ಹಣ ಬರ ಬರ್ದಾರಲ್ಲ ಬ್ರಹ್ಮ, ಅವನ ಕೈಲೂ ಆಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇನ ತಿಳ್ಕೊಳ್ಳಿ ಮಕ್ಕಳ, ಈ ಸಮುದಾಯ ಅನ್ನೋದು ಈ ಜಾತ್ಯತೀತ ಮಾಡ್ತಾರೋ ಈ ರಾಜ್ಯ.
ತುಂಬ ಹೆಸರು ಮಾಡಿರುವಂತಹ ವ್ಯಕ್ತಿ ಅಂತ ಅಂದರೆ ಈ ಪರಿಸರನ ಹೇಗೆ ಬೆಳೆಸಬೇಕು, ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ತುಂಬ ತಿಳ್ಕೊಂಡಿರುವಂಥವ್ರು. ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಂತ ಕೇಳ್ಕೊತೀನಿ.
ನಿಮ್ಮ ಶುಭಾಶಯವನ್ನ ಒಂದು ಚಪ್ಪಾಳೆ ಒಂದಿಗೆ ಅವ್ರಿಗೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತರು ಆಯ್ಕೆ ಮಾಡಿದಂಥ ಎರಡು ವಿಷಯಗಳು, ಒಂದು ಮಕ್ಕಳು. ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ರಾಜ್ಯಕ್ಕೋಸ್ಕರ ಮಕ್ಕಳ ಶ್ರೇಯೋಭಿವೃದ್ಧಿಗೆ ದುಡಿತಾ ಇರುವಂತಹ ಸಂಸ್ಥೆ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು. ಮಕ್ಕಳ ಸಾಂಸ್ಕೃತಿಕ ಪಠ್ಯೇತರ ಚಟುವಟಿಕೆ ಹೆಚ್ಚಿನ ರಾಜ್ಯಾದ್ಯಂತ ಹೆಚ್ಚಿನ ಗೌರವ ನೀಡಿದಂಥ ಕೀರ್ತಿ ನಮ್ಮ ಅಶೋಕಣ್ಣಂದು. ಹಾಗೆ ಎರಡನೇದು ಪರಿಸರ, ಗಿಡಗಳನ್ನು ನೆಡಬೇಕು. ಗಿಡಗಳನ್ನು ಎಲ್ಲಿ ಒಂದು ಸ್ವಲ್ಪ ಜಾಗ ಇದ್ರೂ ಸಾಕು, ಹೋಗೋಣ ಬನ್ನಿ ಗಿಡ ನಡಿ. ಇದು ಸುಮಾರು ಈ ಪರಿಸರ ಐದನೇ ತಾರೀಕಿನಲ್ಲಿ ಪ್ರಾರಂಭವಾಯಿತು. ಜೂನ್ ಐದರ ವಿಶ್ವ ಪರಿಸರ ದಿನಾಚರಣೆಯಂದು ಪ್ರಾರಂಭ ಮಾಡಿದಂತಹ ಈ ನಮ್ಮ ಪಯಣ ಇಲ್ಲಿಯವರೆಗೆ ನಡೆದಿದೆ. ಅಂದರೆ ಸುಮಾರು ಇಪ್ಪತ್ತ.
ಕೇವಲ ನಾಲ್ಕು ಅಡಿ ಜಾಗಕ್ಕೆ ಅಣ್ಣ ತಮ್ಮಂದಿರ ನಡುವೆ ಇದ್ದ ಕಲಹ ಒಬ್ಬಾತನ ಜೀವವನ್ನೇ ಬಲಿ ಪಡೆದಿದೆ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲ ಗ್ರಾಮದಲ್ಲಿ ಜಾಗದ ವಿಚಾರವಾಗಿ ಅಣ್ಣ ತಮ್ಮಂದಿರ ನಡುವೆ ಜಗಳ ಆರಂಭವಾಗಿ ಅದು ವಿಕೋಪಕ್ಕೆ ತಿರುಗಿ ತಮ್ಮನಿಂದಲೇ ಅಣ್ಣ ದಯಾನಂದ್ ಎಂಬಾತನ ಕೊಲೆ ನಡೆದಿರುವ ಘಟನೆ ಬುಧವಾರದಂದು ನಡೆದಿದೆ. ಶ್ರವಣಬೆಳಗೊಳ ಹೋಬಳಿಯ ದಮ್ಮನಿಂಗಲ ಗ್ರಾಮದ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಾದ ದಯಾನಂದ್ ಹಾಗೂ ವರುಣ್ ನಡುವೆ ಜಗಳ ಸಂಭವಿಸಿ ಅಣ್ಣ ದಯಾನಂದ್ ಕೊಲೆಯಾದ ದುರ್ದೈವಿಯಾಗಿದ್ದಾರೆ. ಈರ್ವರಿಬ್ಬರ ಮನೆ ಮುಂದೆ ಬುಧವಾರದಂದು ಬೆಳಗ್ಗೆ ಜಲಜೀವನ್ ಮಿಷನ್ ಯೋಜನೆಯ ನೀರಿನ ಸಂಪರ್ಕ ಅಳವಡಿಸುವ ಜಾಗದ ವಿಚಾರಕ್ಕೆ ಜಗಳ ಆರಂಭವಾಗಿದ್ದು, ಜಗಳದ ವಿಕೋಪಕ್ಕೆ ತಿರುಗಿ ಪರಸ್ಪರ ಚಾಕು ಹಾಗೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿಕೊಂಡಿದ್ದಾರೆ. ತೀವ್ರ ಹಲ್ಲೆಗೊಳಗಾದ ಅಣ್ಣ ನಲವತ್ತು ವರ್ಷದ ದಯಾನಂದ್ ಸ್ಥಳದಲ್ಲೇ ಮೃತಪಟ್ಟರೆ, ತಮ್ಮ ಮೂವತ್ತಾರು ವರ್ಷದ ವರುಣ್ ಕೂಡ ತೀವ್ರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾನೆ. ಮನೆಯ ಪಕ್ಕದ ಕೇವಲ ನಾಲ್ಕು ಅಡಿ ಜಾಗಕ್ಕಾಗಿ ಹಲವಾರು ವರ್ಷಗಳಿಂದ ವ್ಯಾಜ್ಯ ನಡೆಯುತ್ತಿತ್ತು. ಮಂಗಳವಾರ ನ್ಯಾಯಾಲಯದಲ್ಲಿ ಈ ಜಾಗದ ವಿಚಾರವಾಗಿ ವಿಚಾರಣೆ ನಡೆದಿತ್ತು ಎನ್ನಲಾಗಿದೆ.
ಇದೇ ಜಾಗದಲ್ಲಿ ನೀರಿನ ನಲ್ಲಿ ಸಂಪರ್ಕ ಅಳವಡಿಸಲು ಮುಂದಾಗಿದ್ದರಿಂದ ಜಗಳ ಆರಂಭವಾಗಿ ವಿಕೋಪಕ್ಕೆ ತಿರುಗಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ಈ ರೀತಿಯ ಬರ್ಬರ ಕೊಲೆಯಾಗಿರುವುದರಿಂದ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿದೆ. ಸ್ಥಳಕ್ಕೆ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ವೆಂಕಟೇಶ್ ನಾಯ್ಡು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ದಯಾನಂದ್ರವರ ಕೊಲೆಗೆ ದಮ್ಮನಿಂಗಲ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ಜಯರಾಮುರವರೇ ಕಾರಣೀಕರ್ತರು ಎಂದು ಆರೋಪಿಸಿ ದಮ್ಮನಿಂಗಲ ಗ್ರಾಮಸ್ಥರು ಮತ್ತು ಮೃತ ದಯಾನಂದ್ ತಾಯಿ ಸೇರಿ ಚನ್ನರಾಯಪಟ್ಟಣದಲ್ಲಿನ ತಾಲೂಕು ಕಚೇರಿಗೆ ಆಗಮಿಸಿ ತಹಶೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಇಒರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಕುರಿತಾಗಿ ಮಾತನಾಡಿರುವ ಗ್ರಾಮಸ್ಥರಾದ ಪರಮೇಶ್, ಡಿಆರ್ ಕುಮಾರ್, ಎರಡು ಸಾವಿರದ ಮೂರನೇ ಇಸವಿಯಲ್ಲಿ ನಲವತ್ತೈದು ಬೈ ನಲವತ್ತೆಂಟು ವಿಸ್ತೀರ್ಣವುಳ್ಳ ನಿವೇಶನವನ್ನ ಮೃತ ದಯಾನಂದ್ರವರ ತಾಯಿ ಖರೀದಿ ಮಾಡಿರುತ್ತಾರೆ. ಕ್ರಯಪತ್ರದಂತೆ ನಿವೇಶನವು ಕಮಲಮ್ಮನವರಿಗೆ ಖಾತೆಯೂ ಆಗಿದೆ, ಸ್ವಾಧೀನದಲ್ಲಿಯೂ ಇದ್ದಾರೆ. ಇದು ತಮಗೆ ಸೇರಿದ್ದು ಎಂದು ದಯಾನಂದ್ರವರ ಚಿಕ್ಕಪ್ಪ ವಾಸುರವರ ಮಗ ವರುಣ್ ಕೋರ್ಟ್ನಲ್ಲಿ ದಾವೆಯನ್ನ ಹೂಡಿದ್ದ. ಇದರ ಮಧ್ಯೆ ದಮ್ಮನಿಂಗಲ ಪಂಚಾಯಿತಿ ಪಿಡಿಒ ಮಂಜೇಗೌಡ ಮತ್ತು ಬಿಲ್ ಕಲೆಕ್ಟರ್ ಜಯರಾಮು ಸೇರಿ ವರುಣ್ನೊಂದಿಗೆ ಸೇರಿಕೊಂಡು ನಿವೇಶನದ ಪೈಕಿ ಒಂಬತ್ತು ಬೈ ನಲವತ್ತೆರಡು ಅಡಿಯಷ್ಟು ಜಾಗವನ್ನ ವರುಣ್ ಹೆಸರಿಗೆ ಕಮಲಮ್ಮನಿಗೆ ತಿಳಿಯದಂತೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ವಿಚಾರ ತಿಳಿದು ಕಮಲಮ್ಮನ ಮಗ ದಯಾನಂದ್ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ಅನ್ನ ವಿಚಾರಿಸಿದಾಗ ಕೈತಪ್ಪಿನಿಂದ ಆಗಿದೆ ಎಂದು ಹೇಳಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಯನ್ನ ಪಡೆದು ವರುಣ್ ಹೆಸರಿಗಾಗಿದ್ದ ಖಾತೆಯನ್ನ ರದ್ದುಪಡಿಸಿರುತ್ತಾರೆ. ಇವೆಲ್ಲದರ ಮಧ್ಯೆ ಒಂದೆರಡು ವರ್ಷದಲ್ಲಿ ಸುಮ್ಮನಿದ್ದ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ಪುನಃ ವರುಣ್ ಹೆಸರಿಗೆ ಖಾತೆ ಮಾಡಿಕೊಟ್ಟಿರುವುದೇ ಕೊಲೆಗೆ ಕಾರಣವಾಗಿದೆ. ದಯಾನಂದ್ರವರು ಸದರಿ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ವಿರುದ್ಧ ಮೇಲಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿದ ಅನ್ವಯ ಬಿಲ್ ಕಲೆಕ್ಟರ್ ಜಯರಾಮ್ನನ್ನ ಅಮಾನತಿನಲ್ಲಿಡುವಂತೆ ಸೂಚಿಸಿದ್ದರು. ಆದೇಶವನ್ನ ಧಿಕ್ಕರಿಸಿ ಸರ್ಕಾರಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ದಯಾನಂದ್ ಮತ್ತು ವರುಣ್ ನಡುವೆ ವೈಷಮ್ಯ ನಡೆಯಲು ಕಾರಣವಾಗಿ ಇದು ಕೊಲೆ ಹಂತಕ್ಕೆ ತಲುಪಿದೆ. ಆದ್ದರಿಂದ ಇದಕ್ಕೆ ಕಾರಣೀಕರ್ತರಾದ ಮಂಜೇಗೌಡ ಮತ್ತು ಜಯರಾಮ್ರವರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿ ಇಂದು ಮನವಿ ಸಲ್ಲಿಸುತ್ತಿರುವುದಾಗಿ ತಿಳಿಸಿದರು.
ಅವ್ರಿಗೆ ಪ್ರೆಸ್ ಮೀಟ್ ಆಗಿದೆ, ಇವಾಗೂ ತಿಳಿಸಿದೀವಿ. ಅವರು ಪನಿಷ್ಮೆಂಟ್ ನೀಡವ್ರೆ, ಆದ್ರೂ ಅವ್ರನ್ನ ಅಮಾನತಲ್ಲಿಟ್ಟಿಲ್ಲ, ಇಲ್ಲ ಸಸ್ಪೆಂಡ್ ಮಾಡಿಲ್ಲ. ಕೊನೆಗೆ ಅವರ ಬೇಜವಾಬ್ದಾರಿತನಕ್ಕೆ ಇವತ್ತು ಕೊಲೆ ಆಗಿದೆ. ಆ ಕೊಲೆಗೆ ಸಂಬಂಧಪಟ್ಟ ಬೆಂಗಳೂರಲ್ಲಿ ನಮ್ಮ ಲಿಮಿಟ್ಸ್ ಅಲ್ಲಿ ಇರೋ ಪೊಲೀಸರು ನಮ್ಗೆ ಸಹಕರಿಸ್ತಾವ್ರೆ. ಅವ್ರಿಗೆ ಕೊಲೆ ಮಾಡಿದವ್ರು ಏನ್ ಮಾಡ್ಬೇಕು ಅದನ್ನ ಅವ್ರು ಮಾಡ್ತಾವ್ರೆ, ಆದ್ರೆ ಅವ್ರದ್ದು ಅದು ಅದಲ್ಲ. ಆದ್ರೆ ಇನ್ ಮುಂದೆ ನಮ್ಮ ಪಂಚಾಯತಿಲಿ ಈಗ ಇಂಥ ಇನ್ನೂ ಆಗ್ತವೆ. ಇವರು ಮಾಡಿರೋ ಒಂದೇ ಖಾತೆನ ನಾಲ್ಕ್ ನಾಲ್ಕು ಸಾರಿ, ಇವ್ರಿಗೆ ಎರಡು ಸಾರಿ ಅವ್ರಿಗೆ ಎರಡು ಸಾರಿ ತಿದ್ದಿ ತಿದ್ದುಪಡಿ ಮಾಡಿ ಈ ಕೊಲೆಗೆ ವೈಷಮ್ಯ ಕಾರಣ ಆಗಿ ಇವತ್ತು ಕೊಲೆಯಲ್ಲಿ ಅಂತ್ಯ ಆಗೈತೆ. ಅದಕ್ಕೆ ಇನ್ನು ಮುಂದೆ ಆಗದ ರೀತಿ ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು. ಹಂಗಾಗಿ ದಮ್ಮನಿಂಗಲ ಗ್ರಾಮ ಸಂಪೂರ್ಣವಾಗಿ ಸಸ್ಪೆಂಡ್ ಮಾಡ್ಬೇಕು, ಅವ್ರಿಗೆ ಸೂಕ್ತ ಕ್ರಮ ಕೈಗೊಳ್ಬೇಕು, ಅವ್ರಿಗೆ ಸತ್ತಂತ ವ್ಯಕ್ತಿಗೆ ನ್ಯಾಯ ಕೊಡ್ಬೇಕು.
ಸರ್, ಹಿಂದೆ ಹಿಂದೆ ಒಂದು ನಿಮಿಷ ಹಿಂದೆ ಇದೇ ತರ ನಾವು ಅರ್ಜಿನ ಕೊಟ್ಟು ಪ್ರೆಸ್ ಮೀಟ್ನ ಮಾಡಿ, ಅದೇ ಸತ್ತಿರ್ತಕ್ಕಂಥ ವ್ಯಕ್ತಿ ಪ್ರೆಸ್ ಮೀಟ್ನ ಮಾಡಿ ಅವ್ರಿಗೆ ಸಸ್ಪೆಂಡ್ ಆರ್ಡ್ರು ಆದ್ರೂ ಕೂಡ ಯಾವುದೇ ತರದ ಆಕ್ಷನ್ನ ತಗೊಂಡಿಲ್ಲ. ಇವನ್ ತಹಸೀಲ್ದಾರ್ ಆಗಿರ್ಬೋದು, ಇ ಒ ಸಾಹೇಬ್ರಾಗಿರ್ಬೋದು, ಯಾವುದೇ ನಿಮ್ಮ ಡಿಪಾರ್ಟ್ಮೆಂಟಿಂದ ಅವ್ರಿಗೆ ಆಕ್ಷನ್ ತಗೊಂಡಿಲ್ಲ. ನೀವು ಆಕ್ಷನ್ ತಗೊಳ್ಳದೇ ಇರೋದ್ರಿಂದ ಈ ಮರ್ಡರ್ ಆಗಿದೆ. ಸೊ ಇನ್ ಮುಂದಕ್ಕೆ ನೀವು ಬೇಜವಾಬ್ದಾರಿತನ ಮಾಡ್ದೇನೆ ಇಮಿಡಿಯೇಟ್ ಆಕ್ಷನ್ ತಗೊಂಡ್ರೆ ನೆಕ್ಸ್ಟ್ ಮುಂದೆ ಅನ ಮುಂದೆ ಆಗ ಅನಾಹುತಗಳಿಗೆ ಸ್ವಲ್ಪ ತಡೆ ಹಿಡ್ದಂಗೆ ಆಗುತ್ತೆ. ಇಲ್ಲ ಅಂದ್ರೆ ಮುಂದೆ ಆಗ ಅನಾಹುತಕ್ಕೆ ನೀವೇ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಸೊ ಇದು ರಿಕ್ವೆಸ್ಟ್ ಅಲ್ಲ, ಸೊ ದಯಮಾಡಿ ಹೇಳ್ತಾ ಇದೀವಿ, ಇದನ್ನ ಇಮಿಡಿಯೇಟ್ ಆಕ್ಷನ್ ತಗೊಂಡು ಏನು ಕ್ರಮ ತಗೊಳ್ತೀರಾ ಅಂತ ತಗೊಳ್ಬೇಕು
ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಸಂಪೂರ್ಣ ಲಾಸ್ಟ್ ಏನು ಅಂದ್ರೆ, ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅಮರಣ ಉಪವಾಸ ಸತ್ಯಾಗ್ರಹ ಮಾಡಕ್ಕೆ ಎಲ್ಲರೂ ರೆಡಿ ಇದ್ದೀವಿ.
ಸರ್. ಹಣ ಅರ್ಧ ಊರ್ ನಿಂತಿದೆ ಸರ್, ಅರ್ಧ ಊರ್ ನಿಂತಿದೆ.
ಇಲ್ಲಿ ನಮಗೆ ಈಗ ನಮಗೆ ಬಲವಾದ ಹೇಳ್ಬೇಕು, ಯಾವ್ದನ್ನ ಭರವಸೆ ಕೊಡ್ಬೇಕು. ಬರೀ ಇಸ್ಕೊಳ್ಳೋದು, ಮುಲ್ಗ ಹಾಕೋದು ಮತ್ತೆ ಹಿಂದೆ. ಸರ್, ಕುಮಾರ್ ರಾಮಚಂದ್ರ ದಾಮನಿಂಗ್ಲ. ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಲಿ ದಯಾನಂದ ಅಂತೇಳಿ ನಮ್ಮ ಸ್ನೇಹಿತರು ಕೊಲೆ ಆಗಿರ್ತಾರೆ. ಅದ್ರ ಇಶ್ಯೂವಾಗಿ ಇಲ್ಲಿ ಇವತ್ತು ತಾಲೂಕು ಆಫೀಸ್ ಹತ್ರ ಬಂದಿದ್ದೀವಿ. ಯಾವ ಉದ್ದೇಶ ಏನು ಅಂದರೆ, ಪಂಚಾಯತ್ ದಮ್ನಿಂಗ್ಲ ಪಂಚಾಯತಿಲಿ ತುಂಬ ಅವ್ಯವಹಾರದಿಂದ ಕೂಡೈತೆ. ಮೂಲ ಕಾರಣ ನಿನ್ನೆ ಕೊಲೆ ಆಗಕ್ಕೆ ದಮ್ನಿಂಗ್ಲ ಪಂಚಾಯತಿ ಪಿ ಡಿ ಒ ಆದಂಥ ಮಂಜೇಗೌಡ ಮತ್ತೆ ಸಹ ಸಿಬ್ಬಂದಿ ಆದಂಥ ಜೈರಾಮ್ ಇವರಿಬ್ಬರು ಮಾಡಿದ ಹತಾಚೂರ್ಯದಿಂದ, ಹತಾಚೂರ್ಯನ ಉದ್ದೇಶಪೂರ್ವಕ ನಮಗೆ ಅದನ್ನು ನೀವು ಗೊತ್ತಾಗುತ್ತೆ. ಇವರಿಬ್ಬರ ಹತಾಚೂರ್ಯದ ಮೂಲ ಕಾರಣ, ಈ ಕೊಲೆಗೆ ಮೂಲ ಕಾರಣ ಇವರಿಬ್ಬರು. ಆದ್ರಿಂದ ಅವರಿಬ್ಬರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾವಿಲ್ಲಿ ಬಂದು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಎಲ್ಲ ರೀತಿ ದಾಖಲಾತಿಗಳು ಕೊಟ್ಟು ಒಂದೇ ಇವತ್ತು ಕಾ ಮೂಲ ಕಾರಣಕ್ಕೆ ವಿವರವಾಗಿ ಏನು ಹೇಳಬೇಕು ಅಂದ್ರೆ, ಒಂದೇ ಸೈಟ್ನ ಎರಡು ಬಾರಿ ತಿದ್ದುಪಡಿ ಮಾಡಿರೋದು ಇದು ಮೂಲ ಕಾರಣವಾಗಿರ್ತದೆ. ಹಂಗಾಗಿ ಇವರಿಬ್ಬರ ಮಧ್ಯದಲ್ಲಿ ದ್ವೇಷ ಬೆಳೆಯ ಕಾರಣ ಆಗಿ ನಿನ್ನೆ ಕೊಲೆ ಅಂತ್ಯ ಆಗಿರ್ತದೆ.
ದ್ವೇಷ ಬೆಳೆಯಕ್ಕೆ ಇವ್ರು ಕಾರಣ.
ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದ್ಸಲ ಪ್ರೆಸ್ ಮೀಟ್ ಈ ಸತ್ತೋದ್ರಲ್ಲ ದಯಾನಂದು ಅವರು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಅವರು C A C S C S K ಮತ್ತೆ ಇವಾಗ ಅರ್ಜಿ ಕೊಟ್ಟು ಅದು ಸಸ್ಪೆಂಡ್ ಆರ್ಡರ್ ಆಗಿ ಅವರು ಯಾವುದೇ ರೀತಿ ಕ್ರಮ ತಗೊಳ್ದೇ ಕ್ರಮ ಕೈ ತಗೊಂಡಿಲ್ಲ. ಅದಕ್ಕೋಸ್ಕರಲೇ ಈ ಕೊಲೆ ಆಗಿರೋದು. ಸೊ ಬೇಜವಾಬ್ದಾರಿತನ ನಮ್ಮ ಪಿ ಡಿ ಒ ಮತ್ತೆ ಇವ್ರದಲ್ಲ, ಇಲ್ಲಿ ಇ ಒ ಸಾಹೇಬರು ಮತ್ತೆ ಯಾರು ಮೊದಲಿದ್ರು ಇವ್ರು ತಹಸೀಲ್ದಾರ್ ಎಲ್ಲ ಸೇರ್ಕೊಳ್ತಾರೆ ಇದಕ್ಕೆ ಕೊಲೆಗೆ.
ನಾಲ್ಕು ಅಡಿ ಜಾಗ
ಸೊ ಅದರಿಂದ ಮತ್ತೆ ಇನ್ನೊಂದು ಆಪಾದನೆ, ಇನ್ನೊಂದು ಕೊಲೆ ಆಗ್ಬಾರ್ದು ಅಂದ್ರೆ ಇವ್ರು ಇಮಿಡಿಯೇಟ್ ಆಕ್ಷನ್ನ ತಗೋಬೇಕು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇನ್ನೊಂದು ಒಂದು ಹತ್ತಾರು ಕೇಸವೇ ನಮ್ಮೂರಲ್ಲಿ.
ಇಂಥ ಒತ್ತಾರು ಕೇಸವೇ ನಮ್ಮ ಪಂಚಾಯತ್.
ಇದು ಆಪಾದನೆ ಅಲ್ಲ, ಆಲ್ರೆಡಿ ಪ್ರೂವ್ ಆಗಿದೆ, ಡಾಕ್ಯುಮೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಕೊಟ್ಟಿದ್ದೀವಿ. ಸೊ ಪಿ ಅವರು ಇವರು ಸಿ ಇ ಅವರು ನಮ್ಮೂರಿಗೆ ಅರ್ಜಿನ ಕೊಟ್ಟು ಅವ್ರ ಎರಡು ಅಧಿಕಾರಿನ ಕಳಿಸಿ ಅವರು ಪ್ರೂವ್ ಅಂತ ಬಂದು ಇವ್ರಿಗೆ ಸಸ್ಪೆಂಡ್ ಆರ್ಡರ್ ಆಗಿ ಸಸ್ಪೆಂಡ್ ಮಾಡಿಲ್ಲ ಅವ್ರನ್ನ. ಸೊ ಅದರಿಂದ ಇಮಿಡಿಯೇಟ್ ಆಕ್ಷನ್ ಆಗಬೇಕು. ಸೊ ಇನ್ನೊಂದು ವಾರ ಡಿಲೇ ಮಾಡೋದು, ಮತ್ತೆ ಇವರಿಂದ ಇನ್ನೊಬ್ರು ಪ್ರೇರೇಪ ಪ್ರೇರೇಪಿತ ಆಗೋದು, ಅವ್ರು ಇನ್ನೊಂದು ಮಾಡೋದು, ಆ ಥರ ಎಲ್ಲ ಆಗಬಾರ್ದು ಘಟನೆಗಳು. ಅದಕ್ಕೋಸ್ಕರ ಪ್ರೆಸ್ ಮೀಟ ಮಾಡ್ತಾ ಇರೋದು.
ಸರ್, ನನ್ನ ಹೆಸರು ಪರಮೇಶ್, ಸನ್ ಆಫ್ ದೇವೇಗೌಡ. ನಾನು ಇದು.
ಪಟ್ಟಣದ ಹೊರವಲಯದಲ್ಲಿರುವ ತಿರುಮಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇತ್ತೀಚೆಗೆ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ದಿನಾಚರಣೆಯಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ರಮೇಶ್ ಬಾಬುರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಎಲ್ಲವೂ ವ್ಯಾಪಾರೀಕರಣವಾಗಿರುವ ದಿನಗಳಲ್ಲಿ ಸೇವೆ ಎನ್ನುವುದು ಮರೀಚಿಕೆಯಾಗುತ್ತಿದೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಪ್ರಯುಕ್ತ ವಾಸಿ ಮಾಡುವ ಕೈಗಳು ಕಾಳಜಿಯುಳ್ಳ ಹೃದಯಗಳು ಎಂಬ ವಿಷಯದ ಮೇಲೆ ನಡೆದ ಕಾರ್ಯಕ್ರಮವನ್ನು ಪಟ್ಟಣದ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರು ಹಾಗೂ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯ ಅಧ್ಯಕ್ಷರು ಆದ ಡಾಕ್ಟರ್ ರಮೇಶ್ ಬಾಬುರವರು ಚಾಲನೆ ನೀಡಿ ಮಾತನಾಡಿ, ಇಂದಿನ ಯುಗದಲ್ಲಿ ಎಲ್ಲವೂ ವ್ಯಾಪಾರೀಕರಣವಾಗಿದೆ. ಭವಿಷ್ಯದ ನಾಗರಿಕರಾಗುವ ಯುವಕರು ಮತ್ತು ಮಕ್ಕಳು ಹಣದ ಮೇಲಿನ ವ್ಯಾಮೋಹಕ್ಕೆ ಬಲಿಯಾಗುತ್ತಿದ್ದಾರೆ. ಸೇವಾ ಭಾವನೆಯನ್ನ ಬೆಳೆಸಿಕೊಳ್ಳುವಲ್ಲಿ ವಿಫಲರಾಗುತ್ತಿದ್ದಾರೆ ಎಂದ ಅವರು, ವಿದ್ಯಾರ್ಥಿಗಳಿಗೆ ಮೊಬೈಲ್ ಫೋನ್ ಮತ್ತು ಗೂಗಲ್ಗಳ ಅವಶ್ಯಕತೆಗೆ ಅನುಗುಣವಾಗಿ ಬಳಸಲು ಸಲಹೆ ನೀಡಿದರು. ವಿದ್ಯಾರ್ಥಿಗಳ ಭವಿಷ್ಯ ಬೆಳವಣಿಗೆಗೆ ಹೆಚ್ಚಿನ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವುದನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಕ್ತ ಗುಂಪು ಗುಂಪುಗಳ ಪರಿಶೀಲನೆಯನ್ನು ನಡೆಸಲಾಯಿತು. ಶಾಲೆಯ ಪ್ರಾಂಶುಪಾಲರಾದ ಬಿ ರಾಹುಲ್ ರಕ್ತ ಗುಂಪುಗಳ ವಿಧ, ಗುರುತಿಸುವ ವಿಧಾನಗಳ ಮತ್ತು ಪ್ರಕ್ರಿಯೆಗಳ ಬಗ್ಗೆ ವಿವರಿಸಿದರು. ಮಮತೆಯ ಮಡಿಲು ಆಸ್ಪತ್ರೆಯ ಲ್ಯಾಬ್ ತಂತ್ರಜ್ಞರಾದ ನಳಿನ, ರೇಷ್ಮಾ ಮತ್ತು ಸ್ಟಾಫ್ ನರ್ಸ್ ನಮ್ರತಾರವರು ಶಿಕ್ಷಕರಿಗೆ, ಚಾಲಕರಿಗೆ, ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಮತ್ತು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪುಗಳ ಕುರಿತಾಗಿ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ಬಿಎಸ್ ಕಾಂತರಾಜು, ವ್ಯವಸ್ಥಾಪಕರಾದ ಬಿ ರವಿ, ಇವೆಂಟ್ ಕೋಆರ್ಡಿನೇಟರ್ ಆದ ರಾಧಾ, ಬಿಎ ಭರತ್, ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು.
And also the size, weight, isn't it? Like that also, different proteins will have their own structure, just like how we are different on individual basis. So those proteins will uh, dedicate themselves to different functions. And they, those proteins will also be there, just like our nose, eyes, and ears on the R B C surface. So a, a cell is made up of what? Nucleus, cell membrane, and organelles, mitochondria, endoplasmic reticulum. In nucleus, D N A will be there.
Uh, three types of liquid. What is the color? Green color. And the other one? So it's blue color. No? This is called antigen A. Let us understand. This is called antigen A, and this is called antigen B, and this is called antigen B. A ಅಂತ ಇಲ್ಲಿ A plus or minus ಅಂತ only A. Okay. If the coagulation is appearing with antigen B, then it is group B. ಅರ್ಥ ಆಗ್ತದಲ್ಲ? If the positive A ಅಲ್ಲಿ ಬಂದಿದೆ, ಡಿ ಅಲ್ಲಿ ಬಂದಿಲ್ಲ ಅಂದ್ರೆ ಎ ನೆಗೆಟಿವ್. ಎ ಬಿ ಎರಡರಲ್ಲಿ ಕೋಗ್ಯುಲೇಷನ್ ಬಂದಿದೆ, ಡಿ ಅಲ್ಲಿ ಬಂದಿಲ್ಲ ಅಂದ್ರೆ A B negative. Got it, no? See.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಶಾಸಕ ಡಾಕ್ಟರ್ ಸಿಎನ್ ಬಾಲಕೃಷ್ಣ ಅವಿರೋಧ ಆಯ್ಕೆ. ಎರಡನೇ ಬಾರಿಗೆ ಅಧ್ಯಕ್ಷ ಹುದ್ದೆ ಪಡೆದ ಬಾಲಕೃಷ್ಣರವರು ಜೆಡಿಎಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮ. ಪರಿಸರ ಪ್ರೇಮಿ ಚಾನ ಅಶೋಕ್ ರವರ ಹುಟ್ಟುಹಬ್ಬವನ್ನ ಪಟ್ಟಣದ ಮಂಗಳೂರು ಪಿಯು ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಕೂಡಿ ಆಚರಣೆ. ಗಿಡ ನೆಟ್ಟು ಪರಿಸರ ಉಳಿಸುವ ಪ್ರತಿಜ್ಞೆ ಮಾಡಿದ ವಿದ್ಯಾರ್ಥಿಗಳು. ಗಿಡ ಮರ ಇದ್ದರಷ್ಟೇ ನಾವುಗಳು ಎಂದ ಪರಿಸರ ಪ್ರೇಮಿ. ನಾಲ್ಕು ಅಡಿ ಜಾಗಕ್ಕಾಗಿ ನಡೆದ ಜಗಳ ಓರ್ವನ ಬಲಿಗೆ ಕಾರಣ. ಶ್ರವಣಬೆಳಗೊಳ ಹೋಬಳಿ ದಮ್ಮನಿಂಗಲದಲ್ಲಿ ಬುಧವಾರದಂದು ಘಟನೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ನಡುವೆ ನಡೆದ ಜಗಳದಲ್ಲಿ ಅಣ್ಣ ದಯಾನಂದ್ ಸಾವು. ಕೊಲೆಗೆ ದಮ್ಮನಿಂಗಳ ಪಂಚಾಯಿತಿ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ಕಾರಣವೆಂದು ಗ್ರಾಮಸ್ಥರಿಂದ ತಹಶೀಲ್ದಾರ್ಗೆ ಗುರುವಾರದಂದು ಮನವಿ ಸಲ್ಲಿಕೆ. ತಿರುಮಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಚಾಲನೆ ನೀಡಿದ ವೈದ್ಯ ಡಾಕ್ಟರ್ ರಮೇಶ್ ಬಾಬುರವರು ವ್ಯಾಪಾರೀಕರಣದಿಂದ ಸೇವೆ ಮರೀಚಿಕೆಯಾಗಿದೆ ಎಂಬುದಾಗಿ ಹೇಳಿಕೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.